ಆಯ್ತು, ಇದು ಸಾಕೋದಕ್ಕೆ. ನೆಕ್ಸ್ಟ್ ಕ್ಲೋಸ್ ಇದೇ ಸಾಕ್ತಾನೆ ಅಲ್ಲಿ ಗಂಟನೂ. ಇಲ್ಲಿಗೊಂದು ಗೊಂಬೆ ಎಣಿಸ್ಬಿಡು ಇಲ್ಲಿಗೆ. ಹಾಂ, ಪೇಪರ್ ಮೇಲೆ ಸಾಕು.
ಇದೇನ್ ಬೆಳೆ, ಎಷ್ಟು ದಿವ್ಸಕ್ಕೆ ಬರ್ತದೆ, ಇದರ ವಿಶೇಷತೆಗಳೇನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಪೂರ್ತಿ.
ನೋಡು, ಇದೇ ಹಾಕ್ಲಾ ಕ್ಯಾಮ್ರಾಗೆ? ಇದ್ರ ಬಗ್ಗೆ ಸಂಪೂರ್ಣವಾಗಿ
KBSH 90 ಅಂತ ಸೂರ್ಯಕಾಂತಿ, ಕರ್ನಾಟಕ ಬ್ಯಾಂಗ್ಳೂರ್ ಸನ್ಫ್ಲವರ್ ಹೈಬ್ರಿಡ್ ಅಂತ. ಇದು 80ರಿಂದ 125 ದಿನಗಳು. ಏನಪ್ಪ ಅಂದರೆ ಸನ್ಫ್ಲವರ್ನ ಬೆಳೆಯೋದ್ರಿಂದ ಮೇನ್ ಈಗ ಎಲ್ಲರೂ ಏನಕ್ಕೆ ಬೆಳೀತಾರೆ ಅಂತ ಅಂದರೆ ಅದ್ರ ಆಯಿಲ್ ಪರ್ಪಸ್ಗೋಸ್ಕರನೇ ಸನ್ಫ್ಲವರ್ನ ಬೆಳೆಯೋದು. ಈ KBSH 90 ಏನಿರುತ್ತೆ ಅಂತಂದರೆ 40ರಿಂದ 45%ವರೆಗೂ ನಾವು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಇದು ಈ ಕಡೆ ಎರಡು ಪ್ಲಾಟಲ್ಲಿ ಬೇರೆ ಬೇರೆ ವೆರೈಟಿ ಹಾಕಿದ್ದೀವಿ. ಇದು KBSH 90, ಅದು KBSH
ಅದು KBSH 85 ಅಂತ, ಅದು 90ರಿಂದ 120 ದಿನದಲ್ಲಿ ಬರುತ್ತೆ. ಅದಕ್ಕೆ ಹೋಲ್ಸ್ಕೊಂಡ್ರೆ ಈ KBSH 90 ಏನಿದೆ, ಇದು ಎಣ್ಣೆ ಉತ್ಪಾದನೆ ಜಾಸ್ತಿ ಆಗಿರುತ್ತೆ.
ಇದಕ್ಕೆ ಜಾಸ್ತಿ ಅಂದರೆ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ಬೋದು.
ಇದ್ರದ್ದು 40ರಿಂದ 45% ಇದು ಎಣ್ಣೆ ಉತ್ಪಾದನೆ ಆಗಿದ್ರೆ ಅದರಿಂದ 30ರಿಂದ 35.
ಅದು 35ರಿಂದ 37%.
ಇವು ಹೈಬ್ರಿಡ್ ವೆರೈಟಿನ
ಇದು hybrid, Karnataka
Hybrid KBSH
ಅಲ್ಲ,
sunflower hybrid.
Karnataka sunflower.
Hybrid ಅಂದ್ರೆ ನಾವು ನೆಕ್ಸ್ಟ್ ಸೀಡ್ಸ್ ಮಾಡ್ಕಕ್ಕೆ ಆಗಲ್ವಲ್ಲ ಇದು.
Next seeds ಮಾಡ್ಕೊಳಕ್ ಆಗಲ್ಲ, ನಾವು ಒಂದ್ಸತಿಗೆ ಯೂಸ್ ಮಾಡ್ಕೋತೀವಿ. ಆಯಿಲ್ಗೋಸ್ಕರ ನಾವು ಬೆಳೀತಾ ಹೋಗ್ತೀವಿ.
ಅಲ್ಲಲ್ಲ, ಈಗ ನಾವು ಇದೇ ಸೀಡ್ಸ್ ಅಂದ್ರೆ ಈಗ ನಾವು ಅಲ್ಲಿಂದ ಖರೀದಿ ಮಾಡ್ಬೇಕು.
ಹಾ, ಅಲ್ಲಿಂದನೇ ತಗೋಬೇಕಾಗಿರುತ್ತೆ.
ಅಲ್ಲಿಂದನೇ ಖರೀದಿ.
ಈಗ ಮತ್ತೆ ನಾವು ಇದನ್ನ ಸೀಡ್ಸ್ ಮಾಡ್ಕೊಂಡು
ಹೈಬ್ರಿಡ್ಸ್ನ
ಇಲ್ಲ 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 ಇಲ್ಲ,
ಹಾಕಕ್ಕಾಗಲ್ಲ.
ಮತ್ತೆ ಮತ್ತೆ ನಾವು ಯೂಸ್ ಮಾಡ್ಕೊಳಕ್ಕಾಗಲ್ಲ.
ಹೈಬ್ರಿಡ್ಸ್ ಮತ್ತೆ ಮಾಡ್ಕೊಳಕ್ ಆಗಲ್ಲ.
ಆಯ್ತದ ಇದು ಒಂದೇ ಹೂವ ಒಂದು ಗಿಡದಲ್ಲಿ ಬರೋದು, ಒಂದೇ ಹೂವು ಅಷ್ಟೇ, ಕಟಾವ್ ಅದು ಮುಗೀತು ಅಂತ.
ಹಾ ಹಾ, ಒಂದಕ್ಕೊಂದೇ. ಹಾ ಹಾ ಹೌದು.
ಇನ್ಯಾತಕ್ಕೆ ಬಳಸ್ತಾರೆ ಇದು ಈ ಗಿಡ?
ಅಂದ್ರೆ ಇದಕ್ಕೇನೆ ಎಣ್ಣೆ ಪರ್ಪಸ್ಗೋಸ್ಕರನೇ.
ಅಲ್ಲ, ಗಿಡನ ಅದಷ್ಟೇ ಕ್ಲೋಸ್, ಅದು ಇನ್ನೇನು ಏನು ಪ್ರಯೋಜನ
ಗಿಡ ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಈಗ ಸೂರ್ಯಕಾಂತಿ ಸೂರ್ಯ ಹತ್ತ ತಿರುಗತ್ತದ,
ಇಲ್ಲ ಅಲ್ಲೇ.
ಹಾ, ಸೂರ್ಯ ಉಡ ಕಡೆ ಮಾತ್ರ ಅದ್ ತಿರುಗಿರುತ್ತೆ.
ಏನ್ ತಿರುಗಿಲ್ಲ.
ನಾವ್ ಅನ್ಕೋತೀವಿ ಸೂರ್ಯ ಯಾವ ಕಡೆ ಇರುತ್ತೆ, ಆಗಲ್ಲ.
ಸೂರ್ಯ ಯಾವ ಕಡೆ ಇರ್ತಾರೆ ಆ ಕಡೆ ಟರ್ನ್ ಆಗಲ್ಲ ಅದು.
ಸೂರ್ಯ ಉಡ ಕಡೆ ಮಾತ್ರ ಇರುತ್ತೆ.
ಉದಯಿಸುತ್ತೆ.
ಹಾ.
ಈಸ್ಟ್ ಮಾತ್ರ ಇರುತ್ತೆ ಅದಷ್ಟೇ.
ಕೈ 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 ತೆಗಿ, ಕೈ ಕೈ ತೆಗಿಯೋ, ಕೈ ತೆಗೀರಿ.
ಕೊನೆಯ ವರ್ಷದಲ್ಲಿ 4 ತಿಂಗಳ ಕಾಲ ಅವರಿಗೆ ರಾವೆ ಪ್ರೋಗ್ರಾಮ್ ಅಂತಂದ್ರೆ ಗ್ರಾಮೀಣ ಕಾರ್ಯಾನುಭವ ಶಿಬಿರ, ಗ್ರಾಮೀಣದ ಕಾರ್ಯಗಳ ಅನುಭವ ಬರುವಂತ ಒಂದು ಶಿಬಿರವನ್ನ ಮಾಡ್ತೇವೆ. ಇದು ಅವರ ಕೋರ್ಸ್. ಅವರು BSAG certificate ಪಡಿಬೇಕಾದ್ರೆ ಇದನ್ನ ಕಂಪ್ಲೀಟ್ ಮಾಡಬೇಕು. ಆದ್ರೆ ನೇರಳೆಕೆರೆ ಗ್ರಾಮದಲ್ಲಿ ವಿವಿಧ ಬೆಳೆಗಳನ್ನ ನೋಡ್ತೀವಿ, ತರಕಾರಿ ಬೆಳೆಗಳು ಅಲ್ವಾ. ನಾವು ಭತ್ತದ ಜೊತೆ ಕಬ್ಬಿನ ಜೊತೆ ತರಕಾರಿ ಬೆಳೆಗಳ ಒಂದು ಆಗರ ಅಂತ ಹೇಳ್ಬೋದು ನೇರಳೆಕೆರೆ.